ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ಒಂದು ವಿಡಿಯೋದಲ್ಲಿ ನಾನು ಶ್ರೀನಿವಾಸ್ ರಾಮಾನುಜನ್ ಅಯ್ಯರ್ ಅವರ ಜನ್ಮದಿನದ ಅಂಗವಾಗಿ ನಮ್ಮ ಶಾಲೆಯಲ್ಲಿ ನಿನ್ನೆ ಆಯೋಜಿಸಿದ್ದ ಗಣಿತ ದಿನಾಚರಣೆ ಹಾಗೂ ಗಣಿತ ಕಲಿಕಾ ಮಾದರಿಗಳ ಪ್ರದರ್ಶನದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ಮುದ್ದು ವಿದ್ಯಾರ್ಥಿಗಳ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Morning. What's your name?
My name is Kaveri.
Ah, may I know more about this model? Yes, tell me.
Good morning everyone. My name is Kaveri. I am studying in class fourth at Government Higher Primary School, Vajrabandi. Today I am here to present the working model of mathematics on the topic place value. The place value of place value of digit in a numbers depends on its place or position in numbers. For example, I am having three digit numbers six hundred forty-eight, six hundred forty-eight. The, the, the digit of six is in hundreds place, so the place value of six is six hundred.
Right.
The digit of four is in tens place, so the place value of four is forty. The digit of eight is in ones place, so the place value of eight is eight. Thank you. ಪೂರ್ಣ ಭಾಗ
Yes.
ಇದನ್ನು ನಾವು ಒಂದು
ಪರವಾಗಿಲ್ಲ.
ಅರ್ಧ ಭಾಗ ಇದನ್ನು ನಾವು ಎರಡನೇ ಒಂದು.
Yes. Yes, correct, good good.
ಮುಕ್ಕಾಲು ಭಾಗ ನಾಲ್ಕನೇ ಮೂರು.
Yes, good, ಪರವಾಗಿಲ್ಲ.
ಕಾಲು ಭಾಗ ನಾಲ್ಕನೇ ಒಂದು.
ಎಸ್, ಒಂದು ಎಸ್, ನಾಲ್ಕು ಭಾಗದಲ್ಲಿ ಒಂದು ರೈಟ್.
ಇಲ್ಲಿ ಎಷ್ಟೈತಿ?
ದೊಡ್ಡ ಸಂಖ್ಯೆ.
ಎಂಟು ಮತ್ತೆ ನಾಲ್ಕು. ಎಂಟರೊಳಗೆ ನಾಲ್ಕನ್ನ ತೆಗಿಬೇಕು. ಹಂಗಾರೆ ಹೇಗೆ ಹೆಂಗೆ ಮಾಡ್ತಿ ಮಾಡು. ಜೋರಂಗೆ ಹೇಳು, ಸಂಖ್ಯೆ ಎಣಸು.
ನಾಲ್ಕು, ಐದು, ಆರು, ಏಳು,
ಎಂಟು. ಹ್ಞೂ, ಕರೆಕ್ಟ್ ಆಯ್ತಾ ಮನ್? ಕರೆಕ್ಟ್ ಆಯ್ತಾ?
ಎಂಟರಲ್ಲಿ ನಾಲ್ಕಲ್ಲಿ ಏನು ಮಾಡಬೇಕು?
ಹ್ಞೂ, ಎಷ್ಟಿದೆ ಈಗ ಇದು? ಎಂಟಿತ್ತು. ಎಂಟರೊಳಗೆ ಎಷ್ಟು ತೆಗ್ದಿ ನೀನು?
ನಾಲ್ಕು,
ನಾಲ್ಕು.
ಉಳಿದಿದೆ ಎಷ್ಟು? ಉಳಿದಿದೆ ಎಷ್ಟು?
ಹ್ಞೂ, ಉಳಿದಿದ್ದು ಎಷ್ಟು?
ನಾಲ್ಕು,
ಇಲ್ಲ, ನಮಗೆ ಒಂದು ಆ ಕಡೆ ಸಮಾಜ ಆ ಕಡೆ ಹಾಕು.
ಇದು ಎಂಟು ಸಂಖ್ಯೆ ಇತ್ತು, ಅದ್ರೊಳಗೆ ನೀನು ನಾಲ್ಕು ತೆಗದಿ. ಹಾಗಾದ್ರೆ ಇಲ್ಲಿ ಎಷ್ಟು ಉಳಿದೈತಿ?
ನಾಲ್ಕು.
ಉತ್ತರ ಎಲ್ಲಿ ಬರುತ್ತದ?
ಆ ಕಡೆ ಹಾಕು.
ಇಲ್ಲಿ ಹಾಕದನ್ನ.
ಖುಷಿ ಕೊಟ್ಟು ಹಾಕು. ಹಾಂ, ರೈಟ್.
ಹಾಂ, ಎಷ್ಟು ಬಂತ ಹಾಗಾದ್ರೆ ಉತ್ತರ?
ನಾಲ್ಕು.
ನಾಲ್ಕು.
ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಏನು ಮಾಡಿ ಅಮ್ಮ ನೀನು ಹೇಳಿ.
ನಾನು ಭಾಗಾಕಾರ ಮಾಡಿ
ಹ್ಞೂ, ಮಾಡು, ಸ್ಟಾರ್ಟ್ ಮಾಡು.
ಹದಿನಾರು ಭಾಗ್ಯ ಹದಿನಾಲ್ಕು ಭಾಜಕ.
ಹಾಂ, ಓಕೆ, ಸ್ಟಾರ್ಟ್. ಹೆಂಗೆ ಮಾಡೋದು? ಜೋರ ಹೇಳು. ಎಷ್ಟು ತಾರೀಕು?
ಹದಿನಾರು.
ಹ್ಞೂ, ಹಾಗೆ ಹಾಕ್ತೀವಿ. ಎಷ್ಟು ಎಷ್ಟು ಹಾಕತ್ತೀನಿ? ನಾಲ್ಕು ಹಾಕತ್ತೀಯಾ? ಹ್ಞೂ ಹ್ಞೂ ಹಾಗಾದ್ರೆ ಹದಿನಾರನ್ನ ನಾಲ್ಕರಿಂದ ಭಾಗಿಸಿದ್ರೆ ಎಷ್ಟು ಬರುತ್ತಾ?
ನಾಲ್ಕರಿಂದ ಎಸ್.
ನಾಲ್ಕು.
ನಾಲ್ಕು ಸಲ ಭಾಗಿಸ್ಬೋದು ಅದನ್ನ. ಓಕೆ.
Thank you. ಧನ್ಯವಾದ.
ನನ್ನ ಹೆಸರು ಭೀಮವ್ವ ಅಂದಪ್ಪ ಉಪ್ಪಾರ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಾನು ನಿಮ್ಮ ಮುಂದೆ ಲಸಹ ಮತ್ತು ಮಸಹ ಹೇಗೆ ಕಂಡುಹಿಡಿಯುವುದನ್ನು ನೋಡೋಣ. ನಾಲ್ಕು ಮತ್ತು ಎಂಟರ ಆ, ಲ- ಲಸಹ ನೋಡೋಣ. ಲ ಎಂದರೆ ಲಘುತ್ತಮ, ಸ ಎಂದರೆ ಸಾಮಾನ್ಯ, ಅ ಎಂದರೆ ಅಪವರ್ತ್ಯ. ನಾವೀಗ ನಾಲ್ಕು ಮತ್ತು ಎಂಟರ ಸಾಮಾನ್ಯ ಅಪವರ್ತನಗಳನ್ನು ನೋಡೋಣ. ನಾಲ್ಕೊಂದೇ ನಾಲ್ಕು, ನಾಲ್ಕೇಳು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕಲ್ಲಿ ಹದಿನಾರು, ನಾಲ್ಕೈದ್ಲಿ ಇಪ್ಪತ್ತು, ನಾಲ್ಕಾರು ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕೆಂಟು ಮೂವತ್ತೆರಡು, ನಾಲ್ಕೊಂಬತ್ತಲೆ ಮೂವತ್ತಾರು.
ಆ ಕಡೆ ಆ ಕಡೆ. ಎಸ್ ಎಸ್.
ಎಂಟರ ಅಪವರ್ತ್ಯಗಳನ್ನು ನೋಡೋಣ. ಎಂಟೊಂದು ಎಂಟು, ಎಂಟೇಳು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕಲ್ಲಿ ಮೂವತ್ತೆರಡು.
ಮೂವತ್ತೆರಡು.
ಈಗ ಯಾವ ಕಪ್ಪಿನಲ್ಲಿ ಎರಡು ಗೋಲಿಗಳಿವೆಯೋ ಸಾಮಾನ್ಯ ಅಪವರ್ತ್ಯಗಳು. ಯಾವ ಕಪ್ಪಿನಲ್ಲಿ ಎರಡು ಗೋಲಿಗಳಿವೆ ಅವು ಲಸಹದ ಅತಿ ಚಿಕ್ಕ ಸಂಖ್ಯೆ ಎಂಟು. ಈಗ ನಾಲ್ಕು ಮತ್ತು ಎಂಟರ ಮಸಹವನ್ನು ನೋಡೋಣ. ಮ ಎಂದರೆ ಮಹತ್ತಮ, ಸ ಎಂದರೆ ಸಾಮಾನ್ಯ, ಅ ಎಂದರೆ ಅಪವರ್ತನಗಳು. ನಾಲ್ಕರ ಅಪವರ್ತನಗಳು ಒಂದು ಮತ್ತು ಎರಡು ನಾಲ್ಕು. ಎಂಟರ ಅಪವರ್ತನಗಳು ಒಂದು ಎರಡು ನಾಲ್ಕು ಎಂಟು. ಯಾವ ಕಪ್ಪಿನಲ್ಲಿ ಎರಡು ಗೋಲಿಗಳಿವೆಯೋ ಅವು ನಾಲ್ ನಾಲ್ಕು ಮತ್ತು ಎಂಟರ ಅಪವರ್ತನಗಳು. ಒಂದು ಎರಡು ನಾಲ್ಕು ಆ, ಸಾಮಾನ್ಯ ಅಪವರ್ತನಗಳು.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಜ್ರಬಂಡಿಯಲ್ಲಿ ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಭಾಗಾಕಾರದ ಯಂತ್ರವನ್ನು ಮಾಡಿದ್ದೇನೆ. ನಾನು ಈಗ ಹತ್ತೊಂಬತ್ತರಿಂದ ಮೂರನ್ನು ಭಾಗಿಸುತ್ತೇನೆ. ಹತ್ತೊಂಬತ್ತು ಭಾಜ್ಯ ಮೂರು ಭಾಜಕ ಹತ್ತೊಂಬತ್ತು ಭಾಜ್ಯ ಇದಕ್ಕೆ ಹತ್ತೊಂಬತ್ತು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತೊಂಬತ್ತಕ್ಕೆ ಮೂರನ್ನು ಭಾಗಿಸುತ್ತೇನೆ. ಒಂದು ಗ್ಲಾಸ್ನಲ್ಲಿ ಮೂರು ಕಡ್ಡಿ, ಎರಡು ಗ್ಲಾಸ್ನಲ್ಲಿ ಮೂರನೇ ಗ್ಲಾಸ್ನಲ್ಲಿ ಒಂದು, ಎರಡು, ಮೂರು, ನಾಲ್ಕನೇ ಗ್ಲಾಸ್ನಲ್ಲಿ ನಾಲ್ಕು ಕಡ್ಡಿ, ಐದನೇ ಗ್ಲಾಸ್ನಲ್ಲಿ ಮೂರು, ಎರಡು, ಮೂರು, ಆರನೇ ಗ್ಲಾಸ್ನಲ್ಲಿ. ಇಲ್ಲಿ ಮೂರು ಕಡ್ಡಿ ಇಲ್ಲ, ಹಾಗಾಗಿ ಭಾಗ ಇಲ್ಲಿ ಆರು ಬಾಕ್ಸ್ನಲ್ಲಿ ಹಾಕಿದ್ದೇನೆ. ಹಾಗಾಗಿ ಭಾಗಲಬ್ಧ ಆರು.
ಪುರಾಣ
ಮೂರು ಕಡ್ಡಿ ಇಲ್ಲ, ಶೇಷ
ಶೇಷ.
ಶೇಷ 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 ಒಂದೇ.
ಒಂದು.
ಒಂದು. ಎಸ್.
ಧನ್ಯವಾದ.
ಏನು ಮಾಡಿದ್ರು?
ನನ್ನ ಹೆಸರು ದ್ಯಾಮಣ್ಣ ಶಂಕೇಶ್ ಬಡಿಗೇರ್. ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಜ್ರಬಂಡಿ. ನಾನು ವರ್ಗ ಸಂಖ್ಯೆ ಮತ್ತು ಘನ ಘನ ಸಂಖ್ಯೆಗಳ ವರ್ ಮಿಷಿನನ್ನು ಮಾಡಿದ್ದೇನೆ. ಒಂದರ ವರ್ಗ ಒಂದು, ಒಂದರ ಘನ ಒಂದು, ಎರಡರ ವರ್ಗ ನಾಲ್ಕು, ಎರಡರ ಘನ ಎಂಟು,
Very good.
ಮೂರರ ವರ್ಗ ಒಂಬತ್ತು, ಮೂರರ ಘನ ಇಪ್ಪತ್ತೇಳು,
Slow, ನಿಧಾನ, ಆರಾಮ.
ನಾಲ್ಕರ ವರ್ಗ ಹದಿನಾರು, ನಾಲ್ಕರ ಘನ ಅರವತ್ನಾಲ್ಕು, ಐದರ ವರ್ಗ ಇಪ್ಪತ್ತೈದು, ಐದರ ಘನ
Very good.
ಘನ
ಒಂದೂರ ಇಪ್ಪತ್ತೈದು, ಆರರ ವರ್ಗ ಮೂವತ್ತಾರು, ಆರರ ಘನ ಎರಡ್ನೂರ ಹದಿನಾರು, ಏಳರ ವರ್ಗ ನಲವತ್ತೊಂಬತ್ತು, ಏಳರ ಘನ ಮುನ್ನೂರ ನಲವತ್ತೈದು, ಎಂಟರ ವರ್ಗ ಅರವತ್ನಾಲ್ಕು, ಎಂಟರ ಘನ ಒಂದ್ ಐನೂರ ಹನ್ನೆರಡು.
ಹದಿನಾರು ಹನ್ನೆರಡು.
ನನ್ನ ಹೆಸರು ರಾಧಿಕಾ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಜ್ರಬಂಡಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕೋನಗಳ ವಿಧಗಳನ್ನು ಹೇಳುತ್ತೇನೆ. ಲಘು ಕೋನ. ಲಘು ಕೋನ ಜೀರೋ ಡಿಗ್ರಿಗಿಂತ ಹೆಚ್ಚು, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಅಳತೆ ಬಂದಿದ್ದರೆ ಅದನ್ನು ಲಘು ಕೋನ ಎನ್ನುತ್ತೇವೆ. ಲಂಬ ಕೋನ
ಎಸ್
ತೊಂಬತ್ತು ಡಿಗ್ರಿ ಅಳತೆ ಬಂದಿದ್ದರೆ ಅದನ್ನು ಲಂಬಕೋನ ಎನ್ನುತ್ತೇವೆ. ವಿಶಾಲ ಕೋನ
ಎಸ್
ತೊಂಬತ್ತು ಡಿಗ್ರಿಗಿಂತ ಹೆಚ್ಚು, ಒಂದೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಅಳತೆ ಬಂದಿದ್ದರೆ ಅದನ್ನು ವಿಶಾಲ ಕೋನ ಎನ್ನುತ್ತೇವೆ.
ಸರಳ
ಸರಳ ಕೋನ ಒಂದೂರ ಎಂಬತ್ತು ಡಿಗ್ರಿ ಅಳತೆ ಬಂದಿದ್ದರೆ ಅದನ್ನು ಸರಳ ಕೋನ ಎನ್ನುತ್ತೇವೆ. ಸರಳಾಧಿಕ ಕೋನ ಒಂದೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು, ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಅಳತೆ ಬಂದಿದ್ದರೆ ಅದನ್ನು ಸರಳಾಧಿಕ ಕೋನ ಎನ್ನುತ್ತೇವೆ.
ನೂರ ಪೂರ್ಣ ಪೂರ್ಣ
ಮುನ್ನೂರ ಅರವತ್ತು ಡಿಗ್ರಿ ಅಳತೆ ಬಂದಿದ್ದರೆ ಅದನ್ನು ಪೂರ್ಣ ಕೋನ ಎನ್ನುತ್ತೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಧಿಕಾ ಯಮನೂರಪ್ಪ ತಾಳವಾರ್. ನಾನು ಘನ ವರ್ಗ ಸಂಖ್ಯೆಯನ್ನು ನೋಡೋಣ.
ಹ್ಞೂ ಸರಿ.
ಐದರ ವರ್ಗ ಇಪ್ಪತ್ತೈದು, ಆರು ವರ್ಗ ಮೂವತ್ತಾರು, ಏಳರ ವರ್ಗ ನಲವತ್ತೊಂಬತ್ತು, ಒಂಬತ್ತರ ವರ್ಗ ಎಂಬತ್ತೊಂದು, ಹತ್ತರ ವರ್ಗ ನೂರು, ಹನ್ನೊಂದರ ವರ್ಗ ಒಂದುನೂರ ಇಪ್ಪತ್ತೊಂದು, ಹನ್ನೆರಡರ ವರ್ಗ ಒಂದುನೂರ ನಲವತ್ತ್ನಾಲ್ಕು,
ನೂರ ಇಪ್ಪತ್ತೊಂದು.
ಹದಿಮೂರು ಹದಿಮೂರು ವರ್ಗ ಒಂದುನೂರ ನಲವತ್ತು ಒಂದುನೂರ ಅರವತ್ತೊಂಬತ್ತು, ಹದಿನಾಲ್ಕು ವರ್ಗ ಒಂದುನೂರ ತೊಂಬತ್ತಾರು, ಹದ್ ಹದಿನೈದು ವರ್ಗ ಎರಡು ನೂರ ಇಪ್ಪತ್ತೈದು, ಹದಿನಾರು ವರ್ಗ ಎರಡು ನೂರ ಐವತ್ತಾರು, ಹದಿನೇಳು ವರ್ಗ ಹದಿನೇಳು ವರ್ಗ ಎರಡು ನೂರ ಎಂಬತ್ತೊಂಬತ್ತು, ಎಂಟು ವರ್ಗ ಮುನ್ನೂರ ಇಪ್ಪತ್ನಾಲ್ಕು. ಎಲ್ಲರಿಗೂ ನಮಸ್ಕಾರ.
ನಾನು ಈಗ ಭಿನ್ನರಾಶಿ ವಿಧಗಳನ್ನು ಹೇಳುತ್ತೇನೆ. ಸಮ ಭಿನ್ನರಾಶಿ ಅಂಶವು ಛೇದಕ್ಕಿಂತ ದೊಡ್ಡದಾಗಿದ್ದರೆ ಅದ ಚಿಕ್ಕದಾಗಿದ್ದರೆ ಅದನ್ನು ಸಮ ಭಿನ್ನರಾಶಿ ಎನ್ನುತ್ತಾರೆ. ಉದಾಹರಣೆ ಏಳನೇ ಎರಡು. ವಿಷಮ ಭಿನ್ನರಾಶಿ ಅಂಶವು ಛೇದಕ್ಕಿಂತ ಚಿಕ್ಕ ದೊಡ್ಡದಾಗಿದ್ದರೆ ಅದನ್ನು ವಿಷಮ ಭಿನ್ನರಾಶಿ ಎನ್ನುತ್ತಾರೆ. ಉದಾಹರಣೆ ಮೂರನೇ ಐದು. ಮಿಶ್ರ ಭಿನ್ನರಾಶಿ ಸಮ ಭಿನ್ನರಾಶಿಯು ಪೂರ್ಣಾಂಕ ಸೇರಿದ್ದರೆ ಅದನ್ನು ಮಿಶ್ರ ಭಿನ್ನರಾಶಿ ಎನ್ನುತ್ತಾರೆ. ಅಂಶ ಭಿನ್ನರಾಶಿ ಭಿನ್ನರಾಶಿ ಅಂಶ ಒಂದು ಆಗಿದ್ದರೆ ಏಕಾಂಶ ಭಿನ್ನರಾಶಿ ಎನ್ನುತ್ತಾರೆ. ಉದಾಹರಣೆ ಮೂರನೇ ಒಂದು, ಐದನೇ ಒಂದು, ಎಂಟನೇ ಒಂದು. ಸಮರೂಪ ಭಿನ್ನರಾಶಿ ಅಂಶ ಭಿನ್ನರಾಶಿಯು ಛೇದ ಒಂದೇ ಸಂಖ್ಯಾ ಸಂಖ್ಯೆಯಾಗಿದ್ದರೆ ಸಮ ಸಮರೂಪ ಭಿನ್ನರಾಶಿ ಎನ್ನುತ್ತಾರೆ. ಉದಾಹರಣೆ ಮೂರನೇ ಎರಡು, ಮೂರನೇ ಒಂದು. ಅಸಮರೂಪ ಭಿನ್ನರಾಶಿ ಭಿನ್ನರಾಶಿಯು ಛೇದ ಬೇರೆ ಬೇರೆ ಸಂಖ್ಯೆಯ ಸಂಖ್ಯೆಗಳು ಹೊಂದಿರುವುದರಿಂದ ಅದನ್ನು ಅಸಮರೂಪ ಭಿನ್ನರಾಶಿ ಎನ್ನುತ್ತಾರೆ. ಉದಾಹರಣೆ ಎಂಟನೇ ಮೂರು, ನಾಲ್ಕನೇ ಐದನೇ ನಾಲ್ಕು. ಧನ್ಯವಾದಗಳು.
ನನ್ನ ಹೆಸರು ದೀಪಾ ನಾಗರಾಜ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ದಶಮಾಂಶ ಸಂಖ್ಯೆಗಳನ್ನು ಓದುತ್ತೇನೆ. ಏಳು ಸಾವಿರ ಆರುನೂರ ಐವತ್ತೈದು ಬಿಂದು ಮೂರು ನಾಲ್ಕು ಆರು. ಏಳು ಸಾವಿರ ಸಾವಿರ ಸ್ಥಾನದಲ್ಲಿದೆ, ಆರು ನೂರರ ಸ್ಥಾನದಲ್ಲಿದೆ, ಐದು ಹತ್ತರ ಸ್ಥಾನದಲ್ಲಿದೆ, ಐದು ಬಿಡಿ ಸ್ಥಾನದಲ್ಲಿದೆ. ಬಿಂದು ದಶಮಾಂಶ ಬಿಂದು. ಐ ಮೂರು ದಶಮಾಂಶ ದಶಾಂಶ, ನಾಲ್ಕು ಶತಾಂಶ, ಆರು ಸಹಸ್ರಾಂಶ ಸಹಸ್ರಾಂಶ. ಧನ್ಯವಾದ.
ಗುಣಾಕಾರ ಮಾದರಿ ಇದನ್ನ ಹೇಳ್ತೀಯಾ, ಯಾವ ತರ ಮಾಡ್ಬೇಕಂತ ಹೇಳಿ ಹಾ, ಹೇಳಿ ನೋಡೋಣ.
ನನ್ನ ಹೆಸರು ರಮೇಶ್ ಯಮರಪ್ಪ ತವಾರ್. ನಾನು ಗುಣಾಕಾರ ಮಾದರಿಯನ್ನು ಮಾಡಿದ್ದೇನೆ. ಹನ್ನೆರಡು ಒಂದೇ ಹನ್ನೆರಡು,
ಹ್ಮ್
ಹನ್ನೆರಡು ಏಳು ಇಪ್ಪತ್ನಾಲ್ಕು, ಹನ್ನೆರಡು ಮೂರು ಮೂವತ್ತಾರು, ಹನ್ನೆರಡು ನಾಲ್ಕು ನಲವತ್ತೆಂಟು, ಹನ್ನೆರಡು ಆರು ಎಪ್ಪತ್ತಾರು,
ಕ್ಲಿಯರ್ ಕ್ಲಿಯರ್ ವೆರಿ ಗುಡ್.
ವೆರಿ ಗುಡ್.
ಹನ್ನೆರಡು ಏಳು ಎಂಬತ್ನಾಲ್ಕು, ಹನ್ನೆರಡು ಎಂಟು ತೊಂಬತ್ತಾರು, ಹನ್ನೆರಡು ಒಂಬತ್ತು ಒಂದೂರ ಎಂಟು, ಹನ್ನೆರಡು ಒಂದು ಇಪ್ಪತ್ತು.
ವೆರಿ ಗುಡ್.
ನಿನ್ನ ಹೆಸರೇನು?
ನನ್ನ ಹೆಸರು ಮುತ್ತನಗೌಡ.
ಏನು ಮಾಡಲ್ ಮಾಡಿದ್ವಿ?
ನಾನು ವ್ಯವಕಲನದ ಮಾದರಿಯನ್ನು ತಯಾರಿಸಿದ್ದೇನೆ.
ಹೇಳು ಅದ್ರ ಬಗ್ಗೆ.
ಈಗ
ಇಪ್ಪತ್ತ್ಮೂರು ಮೈನಸ್ ಹನ್ನೆರಡು ಹಾಗೆ ನಾವು
ಇಪ್ಪತ್ತ್ಮೂರು ಮೈನಸ್ ಹನ್ನೆರಡರನ್ನು ಕಳೆಯೋಣ.
ಹನ್ನೆರಡು.
ಮೂರು ಕಡ್ಡಿಗಳನ್ನು ಬಿಡಿ ಸ್ಥಾನದಲ್ಲಿ ಇಡೋಣ. ಒಂದು, ಎರಡು, ಮೂರು.
ಹ್ಞೂ
ಈಗ ಎರಡನ್ನು ಒಂದು ಹತ್ತರ ಸ್ಥಾನದಲ್ಲಿ ಇಡೋಣ.
ಹತ್ತರ ಸ್ಥಾನ.
ಎರಡು,
ಹ್ಞೂ
ಎರಡನ್ನು ಕಳೆದಾಗ ಒಂದು ಬರುತ್ತೆ.
ಹ್ಞೂ ಎಷ್ಟು ಉಳಿತು?
ಒಂದು.
ಉತ್ತರ ಬರೀ. ಎಷ್ಟಾಯಿತು ಉತ್ತರ?
ಓಕೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಚಿಕ್ಕಗೌಡ್. ನಾನು ಆರನೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಜ್ರಬಂಡಿಯಲ್ಲಿ ಆರನೇ ತರಗತಿಯನ್ನು ಓದುತ್ತಿದ್ದೇನೆ.
ಜೋರು ಜೋರು.
ನಾನು ನಿಮ್ಮ ಮುಂದೆ ಸಂಕಲನದ ಮಾದರಿಯನ್ನು ತಯಾರಿಸಿದ್ದೇನೆ. ನಾನು ಎರಡು ನೂರ ಮೂವತ್ತೆಂಟಕ್ಕೆ ಒಂದೂರ ಮೂವತ್ನಾಲ್ಕನ್ನು ಸಂಕಲನ ಮಾಡೋಣ.
ತೋರ್ಸು.
ಈ ಸ್ಥಾನದಲ್ಲಿ ಎಂಟು ನೀಲಿ ಕಡ್ಡಿಗಳನ್ನು ಹಾಕೋಣ.
Very good.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಜೋರು.
ಹತ್ತರ ಸ್ಥಾನದಲ್ಲಿ ಮೂರು ನೀಲಿ ಕಡ್ಡಿ ಹಸಿರು ಕಡ್ಡಿಗಳನ್ನು ಹಾಕೋಣ. ಒಂದು, ಎರಡು, ಮೂರು. ನೂರರ ಸ್ಥಾನದಲ್ಲಿ ಎರಡು ಕೆಂಪು ಕಡ್ಡಿಗಳನ್ನು ಹಾಕೋಣ. ಒಂದು, ಎರಡು.
ಮೂವತ್ತ್ನಾಲ್ಕು
ಎರಡು ನೂರ ಮೂವತ್ತೆಂಟಕ್ಕೆ ಒಂದು ಒಂದೂರ ಮೂವತ್ನಾಲ್ಕನ್ನು ಕೂಡಿಸೋಣ.
ನೂರ ಮೂವತ್ತ್ನಾಲ್ಕು.
ನಾಲ್ಕು ನೀಲಿ ಕಡ್ಡಿಗಳನ್ನು ಬಿಡಿ ಸ್ಥಾನದಲ್ಲಿ ಹಾಕೋಣ. ಒಂದು, ಎರಡು, ಮೂರು, ನಾಲ್ಕು. ಹತ್ತರ ಸ್ಥಾನದಲ್ಲಿ ಮೂರು ಹಸಿರು ಕಡ್ಡಿಗಳನ್ನು ಹಾಕೋಣ. ಒಂದು, ಮೂರು, ಮೂರು. ನೂರರ ಸ್ಥಾನದಲ್ಲಿ ಒಂದು ಕೆಂಪು ಕಡ್ಡಿಯನ್ನು ಹಾಕೋಣ. ಎರಡು ನೂರ ಮೂವತ್ತೆಂಟಕ್ಕೆ ಒಂದು ನೂರ ಮೂವತ್ನಾಲ್ಕನ್ನು ಕೂಡಿಸಿದಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇಲ್ಲಿ ಎರಡು ಕೊಟ್ಟು ಬಿಡಿ ಸ್ಥಾನದಲ್ಲಿ ಎರಡು ಕೊಟ್ಟು ಹತ್ತರ ಸ್ಥಾನದಲ್ಲಿ ತೈಲ ಕೊಡೋಣ.
ಬಿಡಿ ಸ್ಥಾನದಲ್ಲಿ ಎರಡು.
ಹತ್ತರ ಸ್ಥಾನದಲ್ಲಿರುವ ಕಡ್ಡಿಗಳನ್ನು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ನನ್ನ ಹೆಸರು ತುಕಾಗೌಡ ಬಸನಗೌಡ ಮಾನವ್ ಪಾಟೀಲ್. ನಾನು ಈಗ ವೃತ್ತದ ಭಾಗಗಳನ್ನು ತಿಳಿಸುತ್ತೇನೆ. ಒಂದು ಒಂದು ನಿರ್ದಿಷ್ಟ ಬಿಂದುವಿನಿಂದ ಸಮ ದೂರದಲ್ಲಿರುವ ಬಿಂದುಗಳ ಸಮೂಹದ ಸಮ ಸಮತಲ ಆಕೃತಿಯನ್ನು ವೃತ್ತ ಎನ್ನುವರು. ಕೇಂದ್ರ ವೃತ್ತದ ವೃತ್ತದ ಮಧ್ಯದಲ್ಲಿರುವ ಸ್ಥಿರವಾದ ನಿರ್ದಿಷ್ಟವಾದ ಬಿಂದುವನ್ನು ಕೇಂದ್ರ ಬಿಂದು ಎನ್ನುವರು. ಪರಿ ವೃತ್ತದ ಸುತ್ತಳತೆಯನ್ನು ಪರಿಧಿ ಎನ್ನುವರು. ಕೇಂದ್ರ ಬಿಂದು ಕೇಂದ್ರ ಬಿಂದು ಮತ್ತು ಪರಿಧಿ ಮೇಲಿನ ಮೇಲಿನ ಯಾವುದೇ ನಡುವಿನ ಅಂತರವನ್ನು ತ್ರಿಜ್ಯ ಎನ್ನುವರು. ಕೇಂದ್ರ ಬಿಂದುವಿನಿಂದ ಹಾದು ಹೋಗುವ ಬಿಂ ಜ ಜಾವನ್ನು ವ್ಯಾಸ ಎನ್ನುವರು. ಓ ಕೇಂದ್ರ ಬಿಂದು, ಓ ಎ ತ್ರಿಜ್ಯ, ಎ ಬಿ ಜ, ಪಿ ಕ್ಯೂ ವ್ಯಾಸ.
Very good.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ದುರ್ಗಪ್ಪ ತಾಳ್ವಾರ್. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ನಿಮ್ಮ ಮುಂದೆ ಉದ್ದದ ಆದರ್ಶ ಮಾನಗಳನ್ನು ಪ್ರದರ್ಶನ ಮಾಡುತ್ತಿದ್ದೇನೆ. ಚಿಕ್ಕ ಏಕಮಾನದಿಂದ ದೊಡ್ಡ ಏಕಮಾನಕ್ಕೆ ಪರಿವರ್ತಿಸುವಾಗ ಭಾಗಾಕಾರ ಎಂಬ ಚಿನ್ ಕ್ರಿಯೆಯನ್ನು ಬಳಸಬೇಕು. ಮಿಲಿಮೀಟರಿಂದ ಸೆಂಟಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಸೆಂಟಿಮೀಟರಿಂದ ಡೆಸಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಡೆಸಿಮೀಟರಿಂದ ಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಸೆಂಟಿಮೀಟರಿಂದ ಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಮೀಟರಿಂದ ಡೆಕಾಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು.
ಡೆಕಾಮೀಟರಿಂದ ಹೆಕ್ಟೋಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಹೆಕ್ಟೋಮೀಟರಿಂದ ಕಿಲೋಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಮೀಟರಿಂದ ಕಿಲೋಮೀಟರ್ಗೆ ಪರಿವರ್ತಿಸುವಾಗ ಸಾವಿರರಿಂದ ಭಾಗಿಸಬೇಕು. ದೊಡ್ಡ ಏಕಮಾನದಿಂದ ಚಿಕ್ಕ ಏಕಮಾನಕ್ಕೆ ಪರಿವರ್ತಿಸುವಾಗ ಗುಣಾಕಾರ ಎಂಬ ಕ್ರಿಯೆಯನ್ನು ಬಳಸಬೇಕು. ಕಿಲೋಮೀಟರಿಂದ ಡೆಕಾಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಹೆಕ್ಟೋಮೀಟರಿಂದ ಡೆಕಾಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಡೆಕಾಮೀಟರಿಂದ ಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಕಿಲೋಮೀಟರಿಂದ ಮೀಟರ್ಗೆ ಗುಣಿ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಮೀಟರಿಂದ ಡೆಸಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಡೆಸಿಮೀಟರಿಂದ ಸೆಂಟಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಮೀಟರಿಂದ ಸೆಂಟಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಸೆಂಟಿಮೀಟರಿಂದ ಮಿಲಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು.
ಗಣಿತ ಕಲಿಕಾ ಮಾದರಿಗಳನ್ನು ಪ್ರದರ್ಶನ ಮಾಡಿದ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೂ ಹಾಗೂ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟ ಎಲ್ಲ ಗುರುವೃಂದಕ್ಕೂ ಕೂಡ ತುಂಬು ಹೃದಯದ ಧನ್ಯವಾದಗಳು.